ಈಗ ಎಲ್ಲಿಗೆ ಹೋಗಬೇಕು? ಬಾ, ಡ್ರಾಪ್ ಮಾಡ್ತೀನಿ.
ಬೇಡ ಗುರು,
ಯಾಕೆ?
ಎಲ್ಲಿಗೆ ಹೋಗ್ಬೇಕಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಸೂರ್ಯೋದಯನ ನೋಡ್ಬೇಕನ್ನಿಸ್ತಾ ಇದೆ. ಹೊಸ ಸೂರ್ಯೋದಯ. ಹೌದು ಗುರು, ನಿನ್ ಮನೆಯಲ್ಲಿ ನಿಂಗೆ ದುಡ್ಡು ಕೊಡ್ಬೇಕಲ್ವಾ? ಪರವಾಗಿಲ್ಲ ಗುರು, ನಾನೇನು ಬರಲ್ಲ, ನನ್ನ ತಮ್ಮನ ಕೈಲಿ ಕಳಿಸ್ತೀನಿ.
ಇದು ನನ್ನ ವಿಸಿಟಿಂಗ್ ಕಾರ್ಡ್.
ಇದೇನು
ನನ್ನ ಅಡ್ರೆಸ್ ಇದೆ. ನನ್ನ ಭೇಟಿ ಆಗಬೇಕು ಅನ್ಸಿದ್ರೆ ಈ ಅಡ್ರೆಸ್ಸಿಗೆ ಬಾ.
ನಿಜವಾಗ್ಲೂನಾ ಗುರು?
ಹ್ಞೂ ಹ್ಞೂ.
thank you ಗುರು. ಸಾರಿ ಗುರು, ಆ ಪೊಲೀಸ್ ಸ್ಟೇಷನು ಆ ಗಲಾಟೆ ಎಲ್ಲ ನನ್ನಿಂದಾನೇ ಅಲ್ವಾ?
ಯಾಕೆ? ಹ್ಞೂ ಹ್ಞೂ. ನಿನ್ನಿಂದ ಹೊಸ ವಿಷಯಗಳನ್ನ ಕಲ್ತ್ಕೊಂಡೆ.
ನೀನು ಹೋಗು ಗುರು, ನಿನ್ನ ಹೆಂಡತಿ ನಿಂಗೋಸ್ಕರ ಕಾಯ್ತಾ ಇರ್ತಾಳೆ.
ಹ್ಞೂ
ಸಾರಿ, ನಿನ್ನ ವೈಫ್ ನಿನ್ಗೋಸ್ಕರ ಕಾಯ್ತಾ ಇರ್ತಾಳೆ.
ಹ್ಞೂ. Yeah, I will be there in within 10 minutes, okay?
ಏನು ಈ ಟೈಮಲ್ಲಿ ಎಲ್ಲಿ ಹೋಗ್ತಾ ಇದ್ದೀರಾ?
ಚಿಕ್ಕ ಪಾರ್ಟಿ ಇದೆ, ಬೇಗ ಬಂದ್ಬಿಡ್ತೀನಿ. ಹಾಂ,
ಪ್ಲೀಸ್ ಪ್ಲೀಸ್ ಹೋಗ್ಬಿಡಿ, ನಂಗೆ ಭಯ ಆಗ್ತಾ ಇದೆ.
ಭಯ ಪಡಬೇಡ, ಟ್ಯಾಬ್ಲೆಟ್ ತಗೋ.
Hello.
Hello, hi, good morning.
Hi.
ಬರ್ತೀರಾ ಆಫೀಸ್ಗೆ?
ಯಾಕೆ ಬರಲ್ಲ?
ನೀನಿವತ್ತು ಖಂಡಿತ ಆಫೀಸಿಗೆ ಬರಬೇಕು, ಅದಕ್ಕೋಸ್ಕರ ಫೋನ್ ಮಾಡಿದೆ. ಆಫೀಸಿಗೆ ರಜಾ ಹಾಕಿ ಆಚೆ ಎಲ್ಲ ಸುತ್ತಾಡ್ಕೊಂಡು ಬರೋಣ, ಜಾಲಿಯಾಗಿರ್ಬೋದು.
ಯಾಕೆ?
ಇವತ್ತು ನನ್ನ birthday.
Oh, many many happy returns of the day.
Thank you,
Okay, ನಾನು ರೆಡಿಯಾಗಿ ಬರ್ತೀನಿ. ಬಾಯ್.
bye. ಏನೇ ಇತ್ತೀಚೆಗೆ ಅಭಿ ಜೊತೆ ತುಂಬಾ ಕ್ಲೋಸ್ ಆಗಿದ್ಯಾ? ರಾಕೇಶ್ನೇನ್ ಮಾಡ್ದೆ? ಹಳ್ಳದಲ್ಲಿ ಹಾಕ್ ಮುಚ್ಬಿಟ್ಟೆ. ಏನ್ ಹೇಳ್ತಿದ್ಯೆ? ರಾಕೇಶ್ ಅಂದ್ರೆ ಬರೀ ಝೀರೋ. ಅಭಿನ್ ಮದ್ವೆ ಆದ್ರೆ ಲೈಫ್ ಸೆಟ್ಲ್ ಆಗ್ಬಿಡತ್. ಮದ್ವೆ ಆಗ್ತೀಯಾ? ಅವನ್ಗ್ ಆಲ್ರೆಡಿ ಮದ್ವೆ ಆಗಿದೆ, ಹೆಂಡ್ತಿ ಸತ್ತೋಗಿದ್ದಾಳೆ. ಅವನೊಬ್ಬ ಅಮಾಯಕ, ಅವನೊಬ್ನೇ ಇರ್ತಾನೆ. ಅಭಿ ಈಗ ಒಬ್ನೇ ಇರ್ತಾನೆ. ಇದೇ ಸರಿಯಾದ ಸಮಯ ಅವನ್ನ ಬುಟ್ಟಿಗೆ ಹಾಕೊಳಕ್ಕೆ. ಅದಕ್ಕೆ ಹೋಗ್ತಾ ಇದ್ದೀನಿ. ನನ್ ದಾರಿ ಬದ್ಲಾಯಿಸ್ಕೊಂಡೆ. ಏನೇ ನೀನು ಸರಿಯಾದ ಕಿಲಾಡಿನೇ.
ಮದ್ವೆ ಬೇಕಾಗಿಲ್ಲ, ಪ್ರೀತಿ ಸಾಕು. ನನ್ನ ಜೊತೆ ಇರೋದು ಅವನೊಬ್ನೇ ಗುರು. ಇವಾಗ ನೀನು ಅಷ್ಟೊಂದು ಅಸಹ್ಯ ಪಟ್ಕೋಬೇಡ ಗುರು.
ಬಾಯ್.
Hello sir.
ನಿಮ್ಮನ್ನೇ.
ಇಲ್ಲಿ ಗುಲಾಬಿ ಅಂತ ಒಂದು ಹುಡುಗಿ ಇದ್ಲು, ನಿನಗೆ ಗೊತ್ತಾ?
ಗುಲಾಬಿನಾ? ಅವಳಿಗೆ ಇಲ್ಲಿಗೆ ಬರಕ್ ಮುಂಚೆ ಬೇರೆ ಬೇರೆಯವ್ರು ಸಿಕ್ಕಿದ್ರು ಅನ್ಸತ್ತೆ. ಅವಳಿವತ್ ಬರಲ್ಲ ಅನ್ಸತ್ತೆ, ನಾಳೆ ಟ್ರೈ ಮಾಡಿ. ಇವಾಗ ಬೇಕು ಅಂದ್ರೆ ನಾನಿದ್ದೀನಿ, ಅವಳಕ್ಕಿಂತ ರೇಟು ಕಮ್ಮಿನೇ, ಓಕೆನಾ?
ಹ್ಞೂ.
ಹೇಳಿ ಸರ್, ಏನಾದ್ರೂ ಹೇಳಿ.
ಬೇಡ ಗುರು, ಬಿಟ್ಬಿಡಿದೀನಿ. ಹೌದು ಗುರು, ರಾತ್ರಿ ಎಲ್ಲ ನಿನ್ ಮನೆಗೋಗಿಲ್ಲ ಅಲ್ಲ? ನಿನ್ ಹೆಂಡತಿ ಏನೂ ಕೇಳಲಿಲ್ವಾ?
ಇಲ್ಲ.
ಏನೂ ಕೇಳ್ದಿರ ಹೇಗಿರ್ತಾಳೆ?
ಇದ್ರೆ ಅಲ್ವಾ?
ಅಂದ್ರೆ?
ಅಂದರೆ ಇದ್ರೆ ಅಲ್ವಾ ಅಂತ
ಅಯ್ಯೋ, ಮತ್ತೆ ನನ್ಗೆ ಹೇಳಲೇ ಇಲ್ಲ.
ಹೇಳಿದ್ದೆ.
ಹೇಳಿದ್ರಾ? ನಿನ್ ಹೆಂಡ್ತಿನೂ ದುಡಿತಾ ಇದ್ದಾಳಾ?
ಇಲ್ದಿರೋರ್ ಬಗ್ಗೆ ಹಂಗೆ ಮಾತಾಡಬೇಡ.
ನಿನ್ ಹೆಂಡ್ತಿನೂ ಸಂಪಾದಿಸ್ತಾ ಇದ್ದಾಳಾ? ಸಾರಿ ಗುರು,
It's okay. ಹೌದು, ನೀನು ಇವತ್ತು ಎಲ್ಲೂ ಹೋಗ್ಲಿಲ್ವಾ?
ಹೇಳಿದ್ನಲ್ವಾ, ಬಿಟ್ಬಿಟ್ಟಿದ್ದೀನಿ.
ಓ.
ಪಬ್ಬಲ್ಲಿ ಡ್ಯಾನ್ಸರ್ ಆಗಿದ್ದೀನಿ.
ಹ್ಞೂ.
ಇದು ಕತೆ ಅಲ್ಲ ಗುರು, ನಿಜಾನೇ. ಯಾವಾಗಾದ್ರೂ ನೀವು ಪಬ್ಬಿಗೆ ಬಂದಾಗ ಟಿಪ್ ಕೊಡದೆ ಹೋದ್ರೆ ಮಾತ್ರ ಚೆನ್ನಾಗಿರಲ್ಲ.
ಓ, ಈ ಕ್ಷಣ ಯಾವತ್ತೂ ಇಲ್ದಿರೋಷ್ಟು ನನ್ನ ಮನಸ್ಸು ಪ್ರಶಾಂತವಾಗಿದೆ. ಅದು ಕೇವಲ ಈ ಗುಲಾಬಿಂದ ಅಷ್ಟೇ. ಅವಳಿಂದ ನಾನು ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ತಿಳ್ಕೊಂಡೆ. ಇಷ್ಟು ದಿನ ಸುಳ್ಳಲ್ಲಿ ಬದುಕ್ತಿದೆ ಅಂತ ಅನಿಸ್ತು. ಆರ್ಟಿಫಿಷಿಯಲ್ ನಗು, ಫ್ರೆಂಡ್ಶಿಪ್, ಸಂಬಂಧಗಳು ಎಲ್ಲ ಸುಳ್ಳು ಅಂತ ಅನ್ನಿಸ್ತು. ನಿಸ್ವಾರ್ಥವಾಗಿರೋ ಸ್ವಚ್ಛವಾದ ಸ್ನೇಹ ಗುಲಾಬಿದು. ಅವಳು ಯಾವತ್ತೂ ನನ್ನ ದೃಷ್ಟಿಲಿ ವೇಶ್ಯೆ ಅಲ್ಲ. ಜೀವನನ ಹತ್ರದಿಂದ ನೋಡಿರೋ ಒಂದು ಪರಿಪೂರ್ಣ ಹೆಣ್ಣು. ಅವಳಿಂದ ನನ್ನ ಅಹಂ ಸತ್ತು ಬದುಕಿನ ಸ್ವಚ್ಛತೆ ಏನು ಅಂತ ತಿಳ್ಕೊಂಡೆ. Thank you Gulabi, thank you very much.